ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಪೂಜ್ಯರಿಂದ ಹಾಗೂ ಹಳೆ ಪದಾಧಿಕಾರಿಗಳಿಂದ ಆ ಹೂವು ಪುಷ್ಪಾರ್ಪಣೆಯ ನಿಮಿತ್ತ ಅವರು ವರ್ಗಾಯಿಸಬೇಕಾಗಿ ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಲಿಂಗಾಯತ ಪ್ರಗತಿಶೀಲ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಪದಾಧಿಕಾರಿಗಳಾದ ನಾವು ಸರ್ವ ಸದಸ್ಯರ ಸಹಕಾರದೊಂದಿಗೆ ಸಂಘದ ಸಂವಿಧಾನ ಹಾಗೂ ನೀತಿ ನಿಯಮಗಳ ಅನ್ವಯ ಸಹೋದರತ್ವ, ಸಮಾನತೆ, ಮಾನವೀಯ ಕಂಪ ಮುಂತಾದ ಉನ್ನತ ಮೌಲ್ಯಗಳ ಮೂಲಕ ಸಮಾಜದ ಸರ್ವತೋಮುಖ ಏಳಿಗೆಗಾಗಿ ಕಾಯ ವಾಚ ಮನಸ ತ್ರಿಕರಣ ಶುದ್ಧಿಯಿಂದ ಶ್ರಮಿಸುತ್ತೇವೆ ಎಂದು ಧರ್ಮಗುರು ಬಸವಣ್ಣ ಹಾಗೂ ಯಡಿಯೂರು ಸಿದ್ಧಲಿಂಗ ಶಿವಯೋಗಿಗಳ ಹೆಸರಿನಲ್ಲಿ ಪ್ರತಿಜ್ಞೆಗೈಯುತ್ತೇವೆ. ಜೈ ಗುರು ಬಸವೇಶ್ವರ. ಶರಣೋ ಶರಣಾರ್ಥಿ.
ಉಪಮಿಸಬಾರದ ಉಪಮಾತೀತರು, ಉಪಮಿಸಬಾರದ ಉಪಮಾತೀತರು, ಉಪಮಿಸಬಾರದ ಉಪಮಾತೀತರು, ಕಾಲಕರ್ಮರಹಿತರು.
ಭವವಿರಹಿತರು, ಕಾಲಕರ್ಮರಹಿತರು, ಭವವಿರಹಿತರು, ಉಪಮಿಸಬಾರದ ಉಪಮಾತೀತರು, ಉಪಮಿಸಬಾರದ ಉಪಮಾತೀತರು. ಕೂಡಲ ಸಂಗಮ ದೇವಾ ದೇವಾ, ಕೂಡಲ ದೇವಾ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ ದೇವಾ, ನಿಮ್ಮ ಶರಣರು ನಿಮ್ಮ ಶರಣರು, ಕೂಡಲ ಸಂಗಮ ದೇವಾ ದೇವಾ ದೇವಾ. ಕೂಡಲ ಸಂಗಮ ದೇವಾ ದೇವಾ, ನಿಮ್ಮ ಶರಣರು ನಿಮ್ಮ ಶರಣರು ನಿಮ್ಮ ಶರಣರು ನಿಮ್ಮ ಶರಣರು, ಉಪಮಿಸಬಾರದ ಉಪಮಾತೀತರು, ಉಪಮಿಸಬಾರದ ಉಪಮಾತೀತರು, ಕಾಲಕರ್ಮರಹಿತರು, ಭವವೀರಹಿತರು, ಕಾಲಕರ್ಮರಹಿತರು, ಭವವೀರಹಿತರು, ಉಪಮಿಸಬಾರದ ಉಪಮಾತೀತರು, ಉಪಮಿಸಬಾರದ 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 ಉಪಮಾತೀತರು. ಓ ವಚನ ಪಿತಾಮಹ ನಿಮ್ಮ ನೆನೆಯುವುದೊಂದು, ಓ ವಚನ ಪಿತಾಮಹ ನಿಮ್ಮ ನೆನೆಯುವುದೊಂದು, ಬಸವ ಕ್ರಾಂತಿಯ ಚಿತ್ರ ಪ್ರತ್ಯಕ್ಷ ದರ್ಶನವು, ಭಕ್ತಿ ಅದ್ಭುತ ರಸವು ಮಿಕ್ಕಿ ಮೀರಿದ ರಸವು, ಭಕ್ತಿ ಅದ್ಭುತ ರಸವು ಮಿಕ್ಕಿ ಮೀರಿದ ರಸದ ಸವಿಯುಂಡ ತನ್ನತೆಯ ಅನುಭವವು, ಸವಿಗೊಂಡ ತನ್ನದಯ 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 ಅನುಭವವು. ಓ ವಚನ ಪಿತಾಮಹ ನಿಮ್ಮ ನೆನೆವದೊಂದು.